Welcome back. ಇದು ನಾನು ನನ್ನ ತಮ್ಮನ ಎಂಗೇಜ್ಮೆಂಟ್ ವಿಡಿಯೋ ಹಾಕಿದ್ನಲ್ಲ, ಅದರ ನೆಕ್ಸ್ಟ್ ಡೇ ಇದು. ಮಕ್ಕಳನ್ನ ಎಂಗೇಜ್ಮೆಂಟ್ ಕರ್ಕೊಂಡು ಹೋಗೋಕ್ಕಾಗಿರ್ಲಿಲ್ಲ, ಹಂಗಾಗಿ ನಾನು ಮೇಲೂರಿಗೆ ಕರ್ಕೊಂಡು ಹೋಗಿದ್ದೆ. ಬಾಲಾಜಿದು ಅವತ್ತು ಶುಕ್ರವಾರನೇ ಬರ್ಡೇ ಇತ್ತು, ಬಟ್ ಅವತ್ತೆಲ್ಲ ಬರೀ ಜರ್ನಿನೇ ಆಗೋಯ್ತಲ್ಲ, ಹಂಗಾಗಿ ಶನಿವಾರ ಆಚರಿಸ್ಕೊತಾನೆ ಅಂತ ಈ ಮಕ್ಕಳು ಅವನ ಜೊತೆ ಜಾಯಿನ್ ಆದಂಗೆ ಆಗುತ್ತೆ, ಕಸಿನ್ಸ್ ಜೊತೆ ಆಟ ಆಡೋಂಗೆ ಆಗುತ್ತೆ ಅಂತ ಅವತ್ತೆ ಕರ್ಕೊಂಡು ಹೋಗಿದ್ದೆ. ಆಟ ಆಡ್ತಿದ್ರು, ಮತ್ತು ಇದ್ರ ಜೊತೆಗೆ ಬರ್ಡೇನೂ ಕೂಡ ಆಚರಿಸ್ಕೊಳ್ಳೋದಿತ್ತು. ಇರೋದ್ರಲ್ಲೇ ಸಿಂಪಲ್ಲಾಗಿ ಚೆನ್ನಾಗಿ ಮಾಡ್ದೋ, ಬಲೂನೆಲ್ಲ ಕಟ್ಟಿ ಇದು ಮಾಡಿ ಎಲ್ಲ. ಬಾಲಾಜಿಗಿದು ಮುದ್ದು ಹದಿಮೂರು ಹದಿಮೂರನೇ ವರ್ಷದ ಬರ್ಡೇ ಇದು. ಸೊ ಅವನಿಗೆ ಊರಲ್ಲಿ ಆಚರಿಸ್ಕೊಳ್ಳೋದಕ್ಕಿಂತ ಬೇಲೂರಲ್ಲಿ ಆಚರಿಸ್ಕೊಳ್ಳೋದು ತುಂಬ ಇಷ್ಟ. ಸೊ ಹಾಗಾಗಿ ಇಲ್ಲೇ ಆಚರಿಸೋಣ ಅಂತ ಹೇಳ್ಕೊಂಡು ಆಚರಿಸ್ತಾ ಇದ್ದೀವಿ. ಎಸ್, ಇವಾಗ ಬರ್ಡೇ ಸ್ಟಾರ್ಟ್. ಮುಂದಕ್ಕೆ ಬಂದು ಇದು ಎಲ್ಲ ಕವರ್ ಮಾಡ್ಕೊಂಡು ಮಾಡ್ಕೊಂಡು ಹಿಂದಕ್ಕೆ ಹೋಗಿ ಅಲ್ಲೇ ನಿಂತ್ಕೋಬೇಕು ನೀನು.
ಹ್ಞೂ, ಹಂಗಲ್ಲ ಕಣೆ, ನಿಂತ್ಕೋಬೇಕು ಸ್ವಲ್ಪ ಹೊತ್ತು, ನಿಂತ್ಕೋ ಸ್ವಲ್ಪ ಹೊತ್ತು.
ಮನುಷ್ಯ.
ಹಾಂ,
ಇವಾಗ ನೀನು ಅಲ್ಲೇ ಕೂತ್ಕೋ, ಆ ಕಡೆ ಈ ಕಡೆ ಇದ್ದಿದ್ದೆ.
ಈ ಕಡೆ ಆ ಕಡೆಗೆ ಹೋಗೋದನ್ನೇ ನೀನು.
ನೀನುವೇ ಬಾಲಾಜಿ ಮುಖ ಕೊಡಬಾರ್ದು.
ಮಮ್ಮ ಕಡೆಗೆ ಹೋಗಮ್ಮ ನೀನು.
ಹಾ.
Happy birthday to you.
ಅವನು ಅವನು ಯಾರು ಕೊಡ್ತಾ ಮಾವನೇನೋ ಹೊಡ್ತಿದ್ದವನಿಗೆ.
ಹ್ಞೂ,
ಸಾಕು, ಒಬ್ರು ಬೇಡ.
ಮೊದಲೇ ಇಲ್ಲಿ ಡ್ಯಾಡಿ ಆದ್ಮೇಲೆ ಇಲ್ಲಿ ಬಾಯ್ ಬಿಡ್ತಾ ಇದೆ ಚೆನ್ನಾಗಿ. ಹಾಂ, ಏನಾದ್ರು ಕೊಡು.
ಹೋಗು ಇಮ್ಮ.
ತಾತ ತಾತ ನಿಲ್ತಾ ತಾತ.
ತಾತನ್ ನಿಲ್ಸೋ. ಏ ಸುಮ್ನಿರೋಣೆಯ ಹಂಗೆ.
ಹೇಳ್ಬಿಟ್ಟು ಕೊಟ್ಬಿಟ್ಟು ಆಮೇಲೆ ತಿನ್ಸು. ಕೊಡು, ಎಲ್ಲರಿಗೂ ಒಂದೊಂದು ಕೊಡು ನೀನು.
ಆಮೇಲೆ ಆಮೇಲೆ ಕೊಡ್ತಾರೆ.
ಅಜ್ಜಿ ಕೊಡು, ಅಜ್ಜಿ ಕಮ್ಮಿ ಬಿಟ್ಬಿಟ್ಟಾನೆ.
ಆಯ್ತು, ಕೂತ್ಬಿಟ್ಟು ಹಾಕೊಡ್ಬೇಕು ಎಲ್ಲರಿಗೂ.
ಅಜ್ಜಿ ಅಜ್ಜಿ
ಹ್ಯಾಪಿ ಬರ್ಡೇ.
ನಮ್ಮೋ ನನ್ಯ.
ಹೋಗ್ ಬಾಲಾಜಿ, ಬಾಲಾಜಿ.
ಏ ಇಕ್ಕೋದ್ರಾ ನಮ್ಮ.
ಒಂದ ಕೊಡಬೇಕಿದೆ
ಇದೆ
ಬಾಲಾಜಿ ಅತ್ತೆ
ಯಾರು
ನೀನು ಹೋಗ್ಲಿಲ್ಲ ಅವನು.
ಹ್ಮ್ ಬಿಟ್ಟು ಮೊಬೈಲ್ ಈಗ. ಹ್ಮ್ ಯಾರೋ ಆಗ ಹೋಗ್ಬಿಡಲ್ಲ.
ಹೀಗೆ ನಮ್ಮದು ಬಾಲಾಜಿ ಬರ್ಡೇ ಸಿಂಪಲಾಗಿ ಮುಗೀತು. ಆಮೇಲೆ ಮಕ್ಕಳೆಲ್ಲರೂ ಏನು ಗಿಫ್ಟ್ ಕೊಟ್ಟಿದ್ದಾರೆ ನೋಡಿ ನೋಡಿ ಅಂತ ಹೇಳ್ತಿದ್ರು. ಪ್ರತಿ ಅವರೆಲ್ಲ ಸೇರಿಕೊಂಡು ವಾಚ್ ತಂದು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇವೆಲ್ಲ ಮಾಮೂಲಿ ಮಕ್ಕಳೆಲ್ಲ ಕಾರ್ಡ್ಸ್ ಎಲ್ಲ ಬರೆದಿದ್ರು, ಚಾಕ್ಲೇಟ್ಸ್ ಮತ್ತು ಅಮೌಂಟು ಇದೆಲ್ಲ ಬಂದಿತ್ತು. ಅದು ನೋಡಿ ಕ್ಯೂರಿಯಾಸಿಟಿ ಅಲ್ವಾ ಮಕ್ಕಳಿಗೆ, ಆವಾಗಲೇ ಓಪನ್ ಮಾಡಿ ಎಲ್ಲ ನೋಡಿದ್ರು. ನೆಕ್ಸ್ಟು ಶನಿವಾರ, ಶ್ರಾವಣ ಶನಿವಾರ ಅಲ್ವಾ, ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದು. ಇಲ್ಲಿಂದ ನಮ್ಮ ಆಂಟಿ ಮನೆಗೂ shanimathme ಕಥೆ ಓದಿಸ್ತಾರೆ. ಸೊ ಹಾಗಾಗಿ ಅಲ್ಲಿಂದ ಮುಗಿಸ್ಕೊಂಡು ಅಲ್ಲಿಗೆ ಹೋಗ್ತೀವಿ.
ವೈ
ಎಸ್, ಇದು ನಮ್ಮ ಆಂಜನೇಯನ ದೇವಸ್ಥಾನ ಮೇಲೂರ್ದು. ಚೆನ್ನಾಗಿದೆ ಒಂಥರ. ತುಂಬ ಶನಿ ಶನಿವಾರ ಅಂದರೆ ತುಂಬ ಕ್ರೌಡ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾವು ಪ್ರತಿ ಸಲ ಹೋದಾಗಲೂ ಹೋಗ್ತೀವಿ.
ಡಂಬಂಬೋಲೆ ಡಂಬಂಬೋಲೆ ಮಾಡಿಲ್ಲ.
ನಾವು ದೇವಸ್ಥಾನ ಮುಗಿಸ್ಕೊಂಡು ಮನೆಗೆ ಹೋದೋ. ಮನೆಗೆ ಹೋಗಿ ಒಂದು ಹತ್ತು ನಿಮಿಷ ಆದಮೇಲೆ ಆಂಟಿ ಮನೆಗೆ shanimathme ಕಥೆ ಓದಿಸ್ತಾರೆ ಅಂತ ಕರೆದಿದ್ರು, ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾ ಇದ್ದು. ಅಂದ ವೇನಲ್ಲಿ ಮಂಜಟ ಮನೆ ಸಿಕ್ತು, ಅವರು ಬನ್ನಿ ಅಂತ ಹೇಳಿದ್ರು. ಹೋದೋ, ಅಲ್ಲಿ ನೋಡಿದ್ರೆ ಅಪ್ಪಾಜಿನೇ ಓದ್ತಿರೋದು. ಫುಲ್ ಖುಷಿ ಆಯಿತು. ತುಂಬ ವರ್ಷಗಳಾಗಿತ್ತು ಅಪ್ಪಾಜಿ ವಾಯ್ಸಲ್ಲಿ shanimathme ಕಥೆ ಕೇಳಿನೇ. ಹಾಗಾಗಿ ಅಲ್ಲೊಂದು ಸ್ವಲ್ಪ ಹೊತ್ತು ಕೂತಿದ್ದು. ನಮ್ಮ ಅಪ್ಪಾಜಿ ಇನ್ನೂ ಚೆನ್ನಾಗಿ ಓದ್ತಿದ್ರು, ಬಟ್ ಇವಾಗ ಸ್ವಲ್ಪ ಏಜನ್ನು ಇದರಿಂದ ಸ್ವಲ್ಪ ವಾಯ್ಸಲ್ಲೆಲ್ಲ ವೇರಿಯೇಷನ್ ಆಗಿದೆ.
ಬಾಲಕ ವಿಕ್ರಮ ವಿಕ್ರಮರಾಜನು ಅಡಿಗಡಿಗೆ ಬೆದರಿಸುತ್ತ ಎತ್ತನ್ನು ನಡೆಸುತ್ತಿರಲು ಕಾಲ ಕಳೆಯುತ್ತಿರಲು ವಿಕ್ರಮ ತೇರಿ ಸೊಸೆಯಳು ಹರುಷದಿಂದಲೇ ಪಾಲಿಸಲು ಕರುಣದಲ್ಲಿ ರಾಯನ ಲೀಲೆ ಎಂದಿರಲು ಇರುವ ಕಾಲದೊಳೊಂದು ರಾತ್ರಿಗೆ ಪರಮ ವಿಭವದಿ ನೃಪನ ತೊರಿತದೆ ಮೆರವ ದೀಪ ಕಮಲ ರಾಘವ ಒರೆದು ಹಾಡಿದನು. ಪುರದ ಸುತ್ತಲೂ ದೀಪ ಹಚ್ಚಿದ ತೆರನ ಜ್ಯೋತಿಯು ಬೆಳಕು ಪಸರಿಸೆ ನೆರೆದ.
ಆಂಟಿ ಮನೇಲೂ ಕತೆ ಓದಿಸ್ತಾ ಇದ್ರು. ಇಲ್ಲಿಗೆ ಬಂದು ನಾವಿಲ್ಲಿ ಒಂದು ಸ್ವಲ್ಪ ಹೊತ್ತು ಕತೆ ಕೇಳ್ದೋ. ಇಲ್ಲಿ ಅರ್ಧ ಆಗಿತ್ತು ಆಲ್ರೆಡಿ, ಇಲ್ಲಿಂದ ಕೇಳೋಕ್ಕೆ ಸ್ಟಾರ್ಟ್ ಮಾಡ್ದೋ.
ಆವ ದೇಶದ ನೃಪರು ಪೇಳಿರಿ ಆವ ನಾಮವು ನಿಮಗೆ ಎನ್ನುತ್ತಲೇ ಭಾವಿಸಿಯ ವಿಕ್ರಮನ ಕೇಳಲು ಕಿವಿಯಳು ಪುರವನಾಳ ಶುಭ ಮಂಗಳಂ. ಲೀಲಾ ವಿನೋದನಿಗೆ ಬಾಳೆಂದು ಪಾಲನೆಗೆ ಕಾಲ ಕಾಲಾತೀತ ಮಾಕಾಳಿಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಹಾಲ ಹಾಲಾವಾದರಿಸಿ ಸುರಪಾಲವನು ಪೊರೆವ ಮಾಲೋಕದೊಡೆಯನಿಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ.
ಇಲ್ಲಿಗೆ ವ್ಲಾಗ್ನ ಮುಗಿಸ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Take care, bye.